ಮೊಳಕಾಲ್ಮುರು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಪ್ರತಿಭೆಯು ಯಾರೊಬ್ಬರಿಗೂ ಮೀಸಲಾಗಿಲ್ಲ. ಪ್ರತಿ ಮಕ್ಕಳಲ್ಲಿಯೂ ನಾನಾ ವಿಷಯವಂತಿಕೆ ಹಾಗೂ ವಿವಿಧ ಪ್ರತಿಭೆಯಿದ್ದು ಇವನ್ನು ಗುರುತಿಸಿ ಸೂಕ್ತ ವೇದಿಕೆ ಕಲ್ಪಿಸಿ ಸಹಕರಿಸಬೇಕು ಎಂದು ಬಿಇಒ ಇ ನಿರ್ಮಲಾದೇವಿ ತಿಳಿಸಿದರು. ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಂಗಳವಾರ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಸಮನ್ವಯಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯ ಅನಾವರಣಕ್ಕೆ ಈ ವೇದಿಕೆಯು ಹೆಚ್ಚು ಸಹಕಾರಿಯಾಗಿದೆ. ವಿದ್ಯಾರ್ಥಿಗಳು ತಮ್ಮಲ್ಲಿನ ಅದಮ್ಯ ಪ್ರತಿಭೆಯನ್ನು ಅಂಜದೆ ವೇದಿಕೆಯಲ್ಲಿ ತೋರಬೇಕು ಎಂದರು.
ಇಂಥ ಅವಕಾಶ ಸಿಕ್ಕಿರಲಿಲ್ಲ, ಇಂಥ ಕಾರ್ಯಕ್ರಮ ಇರಲಿಲ್ಲ. ಬಟ್ ನಿಮಗೆ ಎರಡ್ ಸಾವಿರದ ಒಂದರಿಂದ ವಿಜೇತರಾಗಿ ಬಂದಿದ್ದೀರಾ. ಹಾಗಂತಂದು ತಾವುಗಳು ಇಲ್ಲಿ ಹೆಮ್ಮೆ ಪಡೋಂಗಿಲ್ಲ. ನೀವೇ ಇರ್ಬೋದು ಅಥವಾ ನಿಮ್ಗಿಂತ ನಿಮ್ಮ ಸ್ನೇಹಿತರು ಒಂದು ಚೆನ್ನಾಗಿ ಪ್ರತಿಭೆ ಇರುವಂತವ್ರು ಇರ್ಬೋದು. ಅಂತ ಪ್ರತಿಭೆಯನ್ನ ಹೊರಹೊಮ್ಸಕ್ಕೆ ಈ ಒಂದು ಅವಕಾಶ ಆಗಿದೆ. ಈ ಅವಕಾಶವನ್ನ ಬಳಸಿಕೊಂಡು ತಾವು ನಮ್ಮ ತಾಲೂಕಿನಿಂದ ಪ್ರತಿನಿಧಿಸಿಕೊಂಡು ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಹೋದ್ರೆ ಬಹಳ ಖುಷಿ. ನಮ್ಮ ಇಲಾಖೆಗೆ ಯಾವುದೂ ಇಲ್ಲ. ಈ ಆ ವೇಳೆಯಲ್ಲಿ ರಾಜ್ಯ ಮಟ್ಟದಲ್ಲಿ ವಿಜೇತರಾದರು. ಬರೀ ವಿದ್ಯಾರ್ಥಿಗಳಲ್ಲ, ಈಗ ಶಿಕ್ಷಕರು ಸಮೇತ ಇಂಥ ಅವಕಾಶವನ್ನು ಕಲ್ಪಿಸಿಕೊಂಡಿದ್ದಾರೆ. ಈ ಸಹಪಾಠಿ ಚಟುವಟಿಕೆಯಲ್ಲಿ ನಮ್ಮ ಶಿಕ್ಷಕರು ಸಮೇತ ಒಳ್ಳೆ ಪ್ರತಿಭೆಗಳಿದೆ. ಈ ಉದಾಹರಣೆಗೆ ಎರಡು ವರ್ಷ ಹಿಂದೆ ಆ ಸಿದ್ದನಗೂಡಲ್ಲಿ ಮಾಸ್ಟರ್ ನಾಗರಾಜ್ ಅಂತವರು ಆ ಸಹಪಾಠಿ ಚಟುವಟಿಕೆಯಲ್ಲಿ ರಾಜ್ಯ ಮಟ್ಟದಲ್ಲಿ.
ಈ ಕಾರ್ಯಕ್ರಮದಲ್ಲಿ ಹಾನಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ ಸೂರಯ್ಯ, ಶಿಕ್ಷಣ ಸಂಯೋಜಕರಾದ ಲೋಹಿತ್, ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಅಶೋಕ್, ಬಿಸಿಯೂಟ ಯೋಜನಾಕಾರಿ ಪಾತಲಿಂಗಪ್ಪ, ಸರಕಾರಿ ನೌಕರರ ಸಂಘದ ನಿರ್ ನಿರ್ದೇಶಕರಾದ ಎಸ್ ಬಿ ರಾಮ, ಚಂದ್ರಯ್ಯ, ಮುಕ್ಕಣ್ಣ, ಶಿಕ್ಷಕರಾದ ಜೋಶಿ, ಮುಜಾಮಿಲ್, ಬಿ ಬಡಯ್ಯ, ಕೆ ಎಚ್ ಸಣ್ಣಯಲ್ಲಪ್ಪ ಇದ್ದರು.